ಎಲ್ಲರಿಗೂ ನಮಸ್ಕಾರ. Doctor N S Lakshminarayana Bhatta ಅವರ ಒಂದು ರಚನೆಯ ಗೀತೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಈ ಗೀತೆ ಸಿ ಅಶ್ವಥ್ ಅಂಕಲ್ ಅವರ ಸಂಯೋಜನೆಯಾಗಿದ್ದು ನನ್ನ ಒನ್ ಆಫ್ the favourite ಹಾಡುಗಳಲ್ಲಿ ಒಂದು. ನಿಮಗೋಸ್ಕರ ಈಗ.
ನನ್ನ ಇನಿಯನ ನೆಲೆಯ ಬಲ್ಲೆಯೇನೇ, ಹೇಗೆ ತಿಳಿಯಲಿ ಅದನು ಹೇಳಿ ನೀನೇ. ನನ್ನ ಇನಿಯನ ನೆಲೆಯ ಬಲ್ಲೆಯೇನೇ, ಹೇಗೆ ತಿಳಿಯಲಿ ಅದನು ಹೇಳಿ ನೀನೇ. ಇರುವೆ ಹರಿಯುವ ಸದ್ದು, ಮೊಗ್ಗು ತೆರೆಯುವ ಸದ್ದು, ಮಂಜು ಸುರಿಯುವ ಸದ್ದು ಕೇಳಬಲ್ಲ. ಇರುವೆ ಹರಿಯುವ ಸದ್ದು, ಮೊಗ್ಗು ತೆರೆಯುವ ಸದ್ದು, ಮಂಜು ಸುರಿಯುವ ಸದ್ದು ಕೇಳಬಲ್ಲ. ನನ್ನ ಮೊರೆಯನು ಏಕೆ ಕೇಳಲೊಲ್ಲ, ನನ್ನ ಇನಿಯನ ನೆಲೆಯ ಬಲ್ಲೆಯೇನೇ, ಹೇಗೆ ತಿಳಿಯಲಿ ಅದನು ಹೇಳಿ ನೀನೇ. ಗಿರಿಯ ಎತ್ತಲು ಬಲ್ಲ, ಶರಧಿ ಬತ್ತಿಸಬಲ್ಲ, ಗಾಳಿ ಉಸಿರನೆ ಕಟ್ಟಿ ನಿಲ್ಲಿಸಬಲ್ಲ. ಗಿರಿಯ ಎತ್ತಲು ಬಲ್ಲ, ಶರಧಿ ಬತ್ತಿಸಬಲ್ಲ, ಗಾಳಿ ಉಸಿರನೆ ಕಟ್ಟಿ ನಿಲ್ಲಿಸಬಲ್ಲ. ನನ್ನ ಸೆರೆಯನು ಏಕೆ ಬಿಡಿಸಲೊಲ್ಲ, ನನ್ನ ಇನಿಯನ ನೆಲೆಯ ಬಲ್ಲೆಯೇನೇ, ಹೇಗೆ ತಿಳಿಯಲಿ ಅದನು ಹೇಳಿ ನೀನೇ. ನೀರು ಮುಗಿಲಾದವನು ಮುಗಿಲು ಮಳೆಯಾದವನು, ಮಳೆ ಬಿದ್ದು ತೆನೆಯದ್ದು ತೂಗುವವನು, ನೀರು ಮುಗಿಲಾದವನು, ಮುಗಿಲು ಮಳೆಯಾದವನು, ಮಳೆ ಬಿದ್ದು ಬೆಳೆಯದ್ದು ತೂಗುವವನು, ನಲ್ಲಿ ಅಳಲನು ಏಕೆ ತಿಳಿಯನವನು, ನನ್ನ ಇನಿಯನ ನೆಲೆಯ ಬಲ್ಲೆಯೇನೇ, ಹೇಗೆ ತಿಳಿಯಲಿ ಅದನು ಹೇಳಿ ನೀನೇ, ಹೇಗೆ ತಿಳಿಯಲಿ ಅದನು ಹೇಳಿ ನೀನೇ.